ಅಮರಾಪುರ, ಆಂಧ್ರ.
ಈ ಒಂದು ನಿಮ್ಮ ಇದು ಯಾವ ಇದೇನು
ಬಾಯ್ಕೊಂಡು.
ಮಗಳದ್ದು ಹುಟ್ಟಿದಬ್ಬ ಇವತ್ತು.
ಇದೇನು
ನಿಮ್ಗೆ ಹಾಕಕ್ಕೆ.
ಇವೆಲ್ಲ ಮಾಡಲೇಬಾರ್ದು ದಯವಿಟ್ಟು.
ಇಲ್ಲ, ನಮ್ಮ ಅಭಿಮಾನ ಪ್ರೀತಿಯಿಂದ ತಂದಿರೋದು.
ನಿನ್ನ ಅಭಿಮಾನ ಇದ್ದರೆ ಸ್ವೀಟ್ ಸಾಕು. ಈ ಹೂವಿನಕ್ಕೆ ಎಷ್ಟು ರೂಪಾಯಿ ಅಮ್ಮಮ್ಮ? ಮುನ್ನೂರು ರೂಪಾಯಿ ಇದೆಯಾ?
ಹ್ಞೂ ಹ್ಞೂ
ಹಾಂ, ಮೂರು ಜನ ಊಟ ಮಾಡ್ತಾರಲ್ವ?
ಊಟ ಮಾಡಿಸಿದ್ದೀನಿ ನಾನು ಇಲ್ಲ ಒಂದು ಸರಿ.
ಇದೇ ಕೆಲಸ ಅಲ್ಲಿ ಮಾಡಬಾರಷ್ಟೇ. ನೀನು ನಂಗೆ ಭಾಳ ಖುಷಿ ಪಡ್ತೀನಿ ನಾನು.
ಇಲ್ಲ, ಇಲ್ಲೂ ಮಾಡಿಸಿದ್ದೀನಿ.
ಯಾಕಂದ್ರೆ ನಮ್ಮ ಊರು ಚಿಕ್ಕನಾಯಕನಲ್ಲಿ ನಮ್ಮ ಅಪ್ಪ ಊಟಕ್ಕೆ ಬಂದನು ಅಂತ ಹೇಳ್ತಾ ಇರ್ತೀನಿ ನಾನು.
ಆಯ್ತಣ್ಣ, ಅಮ್ಮ ಕೊಟ್ಟರೆ ಮಾಡೋದೇ ನನಗೇನು ಇದಲ್ಲ.
ಹ್ಞೂ, ನೀನು ಅಷ್ಟು ಇದೇ ನೂರು ರೂಪಾಯಿ ಮುನ್ನೂರು ರೂಪಾಯಿ ಆರಲ್ಲಿ ಮೂರು ಜನ ಹೊಟ್ಟೆ ಊಟ ಮಾಡ್ತಾರೆ ಅಂಗವಿಕಲರು.
ಆಯಿತು, ನೆಕ್ಸ್ಟ್ ಟೈಮ್ ತರಲ್ಲ, ಇವತ್ತು ತಂದಿದ್ದೀನಿ.
ಬರಬಾರ್ದು. ಇದನ್ನು ದೇವ್ರಿಗೆ ಹಾಕ್ತೀನಂತೆ, ಭಾಳ ಸಂತೋಷ.
ಆಯ್ತು ಆಯ್ತಾ.
ದೇವ್ರಿಗೆ ಹಾಕ್ನಪ್ಪ. ಸನ್ಮಾನ ಸಮಾರಂಭ ಅಲ್ಲ, ನನಗೆ ನನಗೆ ಇಂಟ್ರೆಸ್ಟ್ ಆಗೋದಿಲ್ಲ. ಇದು ಕೊಡು, ತಿಂತೀನಿ ಬೇಕಾದ್ರೆ ಬಡಬಗ್ರೆ ಹಂಚ್ಬಿಡ್ತೀನಿ. ಹಾಂ, ಇದಕ್ಕಿಂತ ಒಂದು ಕ್ಲಾಸ್ ಹಾಕೊಂಡು ನಾಲ್ಕು ಜನ ಸಹಾಯ ಮಾಡೋ ಗುಣ ಇದೆ. ಸೀರೆ ಬಿಡಪ್ಪ ಅಂದ್ರೆ ಸ್ವೀಟ್ ಏನು ತಂದಿದೆಯಲ್ಲ?
ನಾ ಬಾಲಶೆಟ್ಟಿ.
ಊಟ, ತಿಂಡಿ, ಅಕ್ಕಿ, ಸೀರೆ, ದೇವ್ರ ಸೀರೆ ತನ್ನಿ. ದೇವ್ರ ಸೀರೆ ದೇವ್ರ ಥರ ಬದಲು ಮಾಮೂಲಿ ಸೀರೆ ತನ್ನಿ. ಏನಿಲ್ಲ, ಒಂದು ರೂಪಾಯಿ ಹೋಗಿ ಹೂವಿನಾರ ಸನ್ಮಾನ ಸಮಾರಂಭ ಕರಿಬೇಡಿ.
ಇಲ್ಲ, ನಾನು ಡಿಸೆಂಬರಲ್ಲಿ ನಾಮಕರಣ ಇಲ್ಲೇ ಮಾಡಿದ್ದು.
ಅದು ಮಾಡೋಣ ಅಂದಂಗ ಸನ್ಮಾನ ಸಮಾರಂಭ ಎಲ್ಲೂ ಎಲ್ಲೂ ಕರಿಬೇಡಿ, ಬರೋದಿಲ್ಲ. ಲೈವಲ್ ಹಾಕಿ ನೋಡಿ. ಸನ್ಮಾನ ಸಮಾರಂಭ ಪಾರ್ಟಿ ಮಾಡ್ತೀವಿ, ಪಟಾಕಿ ಹೊಡಿತೀವಿ, ಯಾವುದೇ ಕಾರಣ ಕರಿಬೇಡಿ. ಊಟಕ್ಕೆ ವ್ಯವಸ್ಥೆ ಬನ್ನಿ, ಅಕ್ಕಿ ಕೊಡ್ತೀವಿ. ಅಲ್ಲಿ ಮೀಟಿಂಗ್ ಹೊಡೆಯೋದು, ಮಾತುಕತೆ ಮಾಡೋದು, ರೋಡ್ ಬ್ಲಾಕ್ ಮಾಡೋದು ಮಾಡಿದ್ರೆ ಬೈಬಿಡ್ತೀನಿ. ಏನಿಲ್ಲ ನಂತವ. ಈ ಹೂವಿನಾರ ಅದೇ ನೂರು ರೂಪಾಯಿ ಹೂವಿನಾರಿಗೆ ಒಬ್ಬನಿಗೆ ಯಾರಿಗೋ ಅಂಗವಿಕಲ ಊಟ ಕೊಟ್ಟು ಬನ್ನಿ, ಆಗತ್ತಾ? ಅದೇ ನೂರು ರೂಪಾಯಿ ಅಂಗವಿಕಲ ನಿಮ್ಮ ಮಕ್ಕಳು ಬರ್ಡೇ ಮಾಡಿ ಕೇಕ್ ಕಟ್ ಮಾಡಿ ಪಟಾಕಿ ಹೊಡೆದು ಡಮ ಡಮ ಅನ್ಸಬೋದು. ಈ ಥರ ಬಡಬಗ್ರು ಸೇವೆ ಮಾಡಿ ತಂದು ಸ್ವೀಟ್ ಕೊಡಿ. ಇಲ್ಲ ಅಂದಾಜು ಹೋಗಿ ಮಕ್ಕಳು ನಾಲ್ಕು ಜನ ಊಟ ಹಾಕ್ಸ್ಬಿಡಿ, ಪುಣ್ಯ ಬರುತ್ತೆ. ಗೊತ್ತಾಯ್ತಾ? ಸಂಘ ಮಾಡ್ಕೊಂಡು ಡಮ ಡಮ ಅಂತ ಪಟಾಕಿ ಹೊಡೆಯೋ ಬದಲು ಊರಾಗ ಒಂದು ರಸ್ತೆ ಮಾಡಿಸ್ಕೊಳ್ಳಿ. ಊರಿಗೆ ಒಂದು ಇಲ್ಲಿ ಐವತ್ತು ಸಾವಿರ ರೂಪಾಯಿ ಕೊಟ್ಟು ಡಿ ಜೆ ಹಾಕಿನ ಬದಲು ಒಂದು ಬೋರ್ ಹಾಕ್ಸ್ಕೊಳ್ಳಿ. ಬೇಸಿಗೆಕಾಲದ ಕುಡಿಯೋ ನೀರು ಬರುತ್ತೆ. ನಮ್ಮಂತ ಬಡಪಾವಳಿ ತೊಟ್ಟಿ ನೀರು ಕುಡಿತೀವಿ, ನೀವು ಬೇಕಾದ್ರೆ ತೊಟ್ಟಿ ನೀರು ಕುಡಿಯೋ ಕುಡಿದು ಎಲ್ಲ ಕಿಡ್ನಿ ಫೇಲ್ ಮಾಡ್ಕೊಳಂತ ನೀವು. ನಾವು ಹಿಂಗೆ ಇರ್ತೀವಿ. ಹಾಂ, ಪುಟ್ಟ ದೀರ್ಘಕಾಲ ಪಾಪಗೆ ಒಂದು ಮನೆ ಕೊಡಪ್ಪ, ಹೆಚ್ಚು ಆಯಾಸಾರ ಕೊಡಲಿ, ನೆಮ್ಮದಿ ಕೊಡಲಿ, ನಿಂಗೆ ಯಾಕೆ ಶಕ್ತಿ ಕೊಡಲಿ. ಲೇ ಗುಂಡು, ಮಾವ ಮಾವ ನೋಡ ಅಳ್ತೀನಿ, ನೀವು ನೋಡ ಕಾರ್ಗಿಗೆ ಮುಟ್ಟಿದ್ದೀನಿ ನಂಗೂ ನಾನು ಓಲೆ ಪಾಪ ಅಂತವ. ಓಹೋ ಹೋ ಹೋ ಹೋ.
ಇಲ್ಲೇ ಬಿಟ್ಟು ಹೋಗ್ತೀವಿ ಅಷ್ಟೇ.
ಹಾಂ, ಅಣ್ಣಂತ ಇಲ್ಲ ಬರೋರೆ
ಅಣ್ಣ ಕೊಡಿ.
ಗುಂಡಮ್ಮ ಚೂರು ಕಾಯಂಗಿದ್ದೀರಿ ಒಂದು ಚಟ್ನಿ. ಈಗ ಬರೀ ಇಂಥ ಬುದ್ಧಿ ಕಲ್ಸ ಮೊಮ್ಮಗಳು. ಈ ನಮ್ಮ ಮಗಳು ಅಲ್ವಾ, ನಮ್ಮ ಮಗಳು ಇಂಥ ಬುದ್ಧಿ ಕಲ್ಸ ಮಗಿ.
ಇಲ್ಲ, ತಿಂತಾನೆ ಇವಾಗ.
ಹುಟ್ಟುಹಬ್ಬ ಶುಭಾಶಯಗಳು ಮಗಿ. ಒಂದ್ಸರಿ ಪ್ರಾರ್ಥನೆ ಕೊಡಿ ಎಲ್ಲ. ಕೇಕ್ ಕಟ್ ಮಾಡೋ ಬದಲು ದೇವರು ಹೆಚ್ಚು ಕಾಲ ಆಯಾಸಾರ ಕೊಡಲಿ ಮಗಿಗೆ. ಅದ ನೋಡಿ, ಇದು ಮಜಾ ಇರುತ್ತೆ. ಏನ್ ಗೊತ್ತಾ, ಎಲ್ಲೋ ಹೋಗಿ ಕೇಕ್ ಕಟ್ ಮಾಡಿ ಪಟಾಕಿ ಹೊಡೆದು ರಾತ್ರಿ ಹನ್ನೊಂದು ಗಂಟೆಗೆ ಆ ಪನ್ನಿ ನೀವು ಗಂಡು ಮಕ್ಕಳು ಎಣ್ಣೆ ಹೊಡೆದು ಹೊಡೆದು ಕಂಡ ಮನೆ ಬಾಟ್ಲಿ ಎಸಿತೀರಿ. ಹೆಣ್ಮಕ್ಳು ನೀವು ರಾತ್ರಿ ಹನ್ನೊಂದು ಗಂಟೆ ಚೀಟಿ ಅವರ ಮಾಡ್ಕೊಂಡು ಕ ಊರು ಬಿಟ್ಟು ಬರೋಕ್ಕೆ ರಾತ್ರಿ ಪಾ ಕೇಕ್ ಕಟ್ ಮಾಡ್ತೀರಿ. ಎಲ್ಲ ಮಾಡೋ ಬದಲು ಅಂದಾಜು ಊಟ ಹಾಕ್ಸಿ, ನಿಮ್ಮ ಅಪ್ಪ ಅಮ್ಮಗಳು ಕಾಲಿ ಬೀಳಿಸಿ, ನಿಮ್ಮ ತಾಯಿ ತಂದೆ ಕಾಲಿ ಬೀಳಿಸಿ, ಗುರುವಿಗೆ ನಮಸ್ಕಾರ ಮಾಡಿಸ್ಬಿಡಿ. ಇದೇ ಪುಣ್ಯ, ಇದಕ್ಕಿಂತ ಪುಣ್ಯ ಏನಿಲ್ಲ. ನಿಮ್ಮ ಗುರು ಇರ್ತಾರೆ.
ಬುಗ್ರಿದು ಏನಾದ್ರು ಬೇಕಾಗಿತ್ತಾ?
ಹಾ,
ಬುಗ್ರಿದು ಏನಾದ್ರು ಬುಗ್ರಿದು ಏನಾದ್ರು ಬೇಕಾಗಿತ್ತಾ?
ಇದೆಯಾ ಬೂರಿ ಮರ ಇದೆಯಾ?
ಹಾಂ, ಇದೆ.
ಇರು ಮಲ್ಲಿ ಸ್ವಾಮಿ ಸ್ವಾಮಿ.
ನಿಮ್ಮ ಮನೇಲಿ ಕೊಡಿ, ಫೋಟೋ ಬೇಕಾ?